ಚಿಕ್ಕ ತಾಲೂಕಾಗಿತ್ತು. ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟರು ಸೋಲೂರು ಭಾಗ ಮಾಗಡಿ ತಾಲೂಕಿಗೆ ಸೇರಿತ್ತು. ಬರೇ ಮತ ಹಾಕ್ಲಿಕ್ಕೆ ಮಾತ್ರ ಸೋಲೂರು ಜನತೆಗೆ ನೆಲಮಂಗಲಕ್ಕೆ ಸಂಬಂಧ ಇತ್ತು. ಆದ್ರೆ ಚಿಕ್ಕ ತಾಲೂಕಾಗಿತ್ತು. ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟರು ಸೋಲೂರು ಭಾಗ ಮಾಗಡಿ ತಾಲೂಕಿಗೆ ಸೇರಿತ್ತು. ತಾಲೂಕು ಚಿಕ್ಕದಾಗಿತ್ತು, ವಿಧಾನಸಭಾ ಕ್ಷೇತ್ರ ಒಂದೇ ಆಗಿತ್ತು. ಬರೇ ಮತ ಹಾಕ್ಲಿಕ್ಕೆ ಮಾತ್ರ ಸೋಲೂರು ಜನತೆಗೆ ನೆಲಮಂಗಲಕ್ಕೆ ಸಂಬಂಧ ಇತ್ತು. ಆದ್ರೆ ಆಡಳಿತಾತ್ಮಕವಾಗಿ, ಆದ್ರೆ ಭಾವನಾತ್ಮಕವಾಗಿ, ಸಾಂಸ್ಕೃತಿಕವಾಗಿ ಸೋಲೂರಿಗೂ ಮತ್ತೆ ನೆಲಮಂಗಲಕ್ಕೂ ಸಂಬಂಧ ಇರಲಿಲ್ಲ. ಕೇವಲ ಚುನಾವಣೆಗೋಸ್ಕರ ಮಾತ್ರ. ಯಾವುದೇ ಪಂಚಾಯತಿ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಅವರು ಮಾಗಡಿ ತಾಲೂಕಿನ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಮತ ಹಾಕ್ತಾ ಇದ್ರು. ವಿಧಾನಸಭೆ ಮತ್ತೆ ಲೋಕಸಭೆಗೆ ಮಾತ್ರ ನಮಗೆ ಮತವನ್ನ ಹಾಕ್ತಾ ಇದ್ರು. ನಾನು ಬಹಳ ಸೂಕ್ಷ್ಮವಾಗಿ ಗಮನಿಸಿದೆ. ಚುನಾವಣೆ ಸಂದರ್ಭದಲ್ಲಿ ಸೋಲೂರು ಹೋಬಳಿಯ ಪ್ರತಿಯೊಂದು ಗ್ರಾಮದಲ್ಲೂ ಸಹ ನಾನು ಪ್ರವಾಸಕ್ಕೆ ಹೋದಂತ ಸಂದರ್ಭದಲ್ಲಿ ಸೋಲೂರು ಹೋಬಳಿ ಜನ ನಾವೇನ್ ಮಾಡಿದೀವಿ, ಇಲ್ಲ ನಮ್ಮನ್ನ ಮಾಗಡಿಗಾದ್ರೂ ಸೇರಿಸ್ಬಿಡಿ, ಇಲ್ಲ ನೆಲಮಂಗಲಕ್ಕಾದ್ರೂ ಸೇರಿಸ್ಕೊಳ್ಳಿ, ಓಟ್ ಮಾತ್ರ ನಿಮ್ಗೆ ಹಾಕೋದು, ಇನ್ ಕೆಲಸ ಕಾರ್ಯ ಆಡಳಿತ ಒಂದು ಭಾವನಾತ್ಮಕವಾಗಿ ಸೋಲೂರು ನಮ್ಗೆ ಓಟ್ ಹಾಕಿದ್ರು ಸಹ ನಾನು ಗಮನಿಸ್ತಾ ಇದ್ದೆ. ನನ್ನ ಕ್ಷೇತ್ರದ ನನ್ನ ಪಕ್ಷದ ಮುಖಂಡರುಗಳು ನೆಲಮಂಗಲ ಕಸಬಾ ಹೋಬಳಿ, ನೆಲಮಂಗಲ ನಗರ ಪ್ರದೇಶ, ನಮ್ಮ ಸೋಂಪುರ, ತ್ಯಾಮಗೊಂಡ್ಲು ಈ ಭಾಗದ ಜನ, ಇವ್ರಲ್ಲಿ ಮುಖಂಡರುಗಳು ಅವ್ರ ಜೊತೆ ಪರಸ್ಪರ ಒಂದು ಭಾವನಾತ್ಮಕವಾಗಿದ್ದಂತ ಸಂಬಂಧ ಸೋಲೂರು ಲೀಡರು ಮತ್ತೆ ಮುಖಂಡರ ಜೊತೆ ಅವಿನಾಭಾವವಾಗಿ ನಾವೆಲ್ಲ ಒಂದು ತಾಲೂಕರು ಅನ್ನೋ ಭಾವನೆ ಇದ್ದಿದ್ದು ಬಹಳ ಕಡಿಮೆ ನನ್ಗೆ ಅನಿಸ್ತಂಗೆ. ಯಾಕಂದ್ರೆ ಅವರು ಪ್ರತಿಯೊಂದು ರಾಜಕಾರಣಕ್ಕೆ ಮಾತ್ರ ನಮ್ ಜೊತೆ ಬರ್ತಿದ್ರು, ವ್ಯವಹಾರಕ್ಕೆ, ಆಡಳಿತಕ್ಕೆ ಪ್ರತಿಯೊಂದಕ್ಕೂ ಮಾಗಡಿಗೆ ಹೋಗ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹಂಚಿ ಹೋಗಿದ್ದಂತ ಪ್ರದೇಶಗಳು ಕನ್ನಡ, ನಾವು ಕನ್ನಡಿಗರು, ನಮ್ಮ ಕನ್ನಡದ ಅಸ್ಮಿತೆ ಹೆಂಗೆ ಒಂದು ಭೌಗೋಳಿಕವಾಗಿ ನಮ್ಗೆ ಎಲ್ಲೇ ಸಿಕ್ತೋ, ಇವತ್ತು ಕೇವಲ ಮೂರು ತಾಲೂಕು, ಮೂರು ಹೋಬಳಿಯನ್ನ ಹೊಂದಿದ್ದಂತ ನೆಲಮಂಗಲ ತಾಲೂಕು ಸೋಲೂರನ್ನ ಸೇರಿಸ್ಕೊಂಡು ಇವತ್ತು ನಮ್ಮ ಗಡಿ, ನಮ್ಮ ತಾಲೂಕು ಇವತ್ತು ವಿಸ್ತಾರ ಆಗಿದೆ. ಅದು ನಮ್ಮ ಸರ್ಕಾರ 2025ನೇ 70ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಜನತೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಂತಕ್ಕಂಥದನ್ನ ಈ ಕ್ಷೇತ್ರದ ಸೇವಕನಾಗಿ ಈ ಕೆಲಸವನ್ನ ಬಹಳ ಪ್ರಾಮಾಣಿಕವಾಗಿ ಹಠಕ್ಕೆ ಬಿದ್ದು ನಾನು ಕೊಟ್ಟಂತ ಮಾತನ್ನ ಸೋಲೂರು ಜನತೆಗೆ ಉಳಿಸ್ಕೋಬೇಕು ಅಂತ ಹೇಳಿ ಇವತ್ತು 70ನೇ ಕನ್ನಡ ರಾಜ್ಯೋತ್ಸವದಲ್ಲಿ ಈ ತಾಲೂಕಿನ ಗಡಿಯನ್ನ ವಿಸ್ತರಿಸಿದಂತ ಕೀರ್ತಿ, ಈ ತಾಲೂಕಿನ ಗಡಿಗೆ ಒಂದು ಭಾವನಾತ್ಮಕ ಸಂಬಂಧವನ್ನ, ಈ ತಾಲೂಕಿಗೆ ಒಂದು ಇನ್ನೂ ಐಡೆಂಟಿಟಿಯನ್ನ ಹೆಚ್ಚಿಗೆ ಮಾಡಿದಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದರ ಸಿದ್ದರಾಮಯ್ಯನವರು ಮತ್ತೆ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅಂತಕ್ಕಂಥದ್ದನ್ನ ಈ ಕ್ಷೇತ್ರದ ಜನತೆ ಇನ್ನ ಸುವರ್ಣಾಕ್ಷರದಲ್ಲಿ ಇತಿಹಾಸದ ಪುಟಗಳಲ್ಲಿ ಬರೆದಿರ್ತಕ್ಕಂಥ ಸಂದರ್ಭ ಇವತ್ತು 70ನೇ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಇಡೀ ರಾಜ್ಯದ ಯಾವುದೇ ತಾಲೂಕಿಗೆ ಕೊಡದೇ ಇದ್ದಂತ ಗೌರವ ಇವತ್ತು ಒಂದು ಹೋಬಳಿಯನ್ನ ನಮ್ಮ ತಾಲೂಕಿಗೆ ಸೇರಿಸಿ ಅದರ ಮಹತ್ವವನ್ನ, ಅದರ ಭೌಗೋಳಿಕ ವಿಸ್ತರಣೆಯನ್ನ, ಆಡಳಿತಾತ್ಮಕವಾಗಿ ಜನತೆಗೆ ತೊಂದರೆ ಆಗ್ತಾ ಇದ್ದದನ್ನ ಎಲ್ಲವನ್ನ ಬಗೆಹರಿಸಿ ನಮ್ಮ ತಾಲೂಕು ವಿಸ್ತಾರ ಆಗ್ಲಿಕ್ಕೆ ಮತ್ತೆ ಸೋಲೂರು ಜನತೆಯ ಮನವಿಗೆ, ನೋವಿಗೆ, ನನ್ನ ಮನವಿಯ ನೋವಿಗೆ ಸ್ಪಂದಿಸಿ ಇವತ್ತು ಅದಕ್ಕೆ ಬಿಡುಗಡೆಯ ಭಾಗ್ಯವನ್ನ ಕೊಟ್ಟಂತ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಮತ್ತೆ ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಮತ್ತೆ ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಕೆ.ಎಚ್. ಮುನಿಯಪ್ಪನವರು ಯಾರೆಲ್ಲ ಸಹಕಾರ ಕೊಟ್ಟರು, MLC ರವಿರವರು, ಡಿ.ಕೆ. ಸುರೇಶ್ ಅವರು, ಮಾಗಡಿ ಕ್ಷೇತ್ರದ ಶಾಸಕರು, ನಮ್ಮೆಲ್ಲರೂ ಹಿರಿಯರಾಗಿರ್ತಕ್ಕಂಥ ಎಚ್.ಸಿ. ಬಾಲಕೃಷ್ಣರವ್ರನ್ನ ಕನ್ನಡ ರಾಜ್ಯೋತ್ಸವದ ಸಂದರ್ಭದಲ್ಲಿ ನನ್ನ ತಾಲೂಕಿನ ಜನತೆ ಮತ್ತೆ ನನ್ನ ವಿಧಾನಸಭಾ ಕ್ಷೇತ್ರದ ಜನತೆಯ ಪರವಾಗಿ ನಿಮ್ ಮಾಡಿರ್ತಕ್ಕಂಥ ಸಹಕಾರಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಮತ್ತೆ ಕೃತಜ್ಞತೆಗಳನ್ನ ಸಲ್ಲಿಸಿ, ನೀವೆಲ್ಲರೂ ಕನ್ನಡವನ್ನ, ನಾವೆಲ್ಲರೂ ಸೇರಿ ಕನ್ನಡವನ್ನ, ಕನ್ನಡ.